ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಕಡೂರಲ್ಲಿರೋ ಹೋಟೆಲ್ ರಾಯಲ್ ಟ್ರೀಟ್ ಫ್ಯಾಮಿಲಿ ರೆಸ್ಟೋರೆಂಟಿಗೆ ಬಂದೀನಿ. ಇಲ್ಲಿ ವೆಜ್ಜು ನಾನ್ ವೆಜ್ ಎರಡು ಸಿಗುತ್ತಂತೆ. ಸರಿ, ಇಲ್ಲಿ ಒಂದು ಬಿರಿಯಾನಿ ಆರ್ಡ್ರ್ ಮಾಡಿ ಟೇಸ್ಟ್ ಹೇಗಿರುತ್ತೆ ಅಂತ ತಿಂದು ಹೇಳ್ತೀನಿ. ನೀವು ನಮ್ಮ ಕಡೂರಿಗೆ ಬಂದಾಗ ಟೇಸ್ಟ್ ನೋಡಿ friends. Friends, wow, chicken tandoori ಬೇಯ್ತಾ ಇದೆ. ನೋಡಿದ್ರೇ ಕಟ್ ಮಾಡಿ ತಿನ್ಬೇಕನ್ಸುತ್ತೆ.
ಇದು ಫುಲ್ ತಂದೂರಿನಾ? ಫುಲ್ ತಂದೂರಿನಾ?
ಇದರಲ್ಲೇ ವೆರೈಟಿ ತಂದೂರಿಸ್ ಇದೆ, ಯಾವ್ದು ಬೇಕಾದ್ರೂ ನಮಗೆ ರೆಡಿ ಮಾಡಿಕೊಡ್ತಾರೆ. ಈ ಕಡೆ ಜ್ಯೂಸ್, ಇದರಲ್ಲಿ ವೆರೈಟಿ ವೆರೈಟೀಸ್ ಫ್ರೂಟ್ ಜ್ಯೂಸ್ ಇದೆ. ಮತ್ತು ಮಿಲ್ಕ್ ಶೇಕು, ಇನ್ನು ಐಸ್ ಕ್ರೀಮ್, ಇನ್ನೂ ಎಲ್ಲ ಇದೆ, ಲೀಸ್ಟ್ ಇದೆ. ಇಲ್ಲಿ ಬಂದರೆ ಯಾವುದೇ ಬೇಕಾದ್ರೂ ನಾವು ಆರ್ಡರ್ ಮಾಡ್ಕೊಂಡು ಕುಡಿಬೋದು. ಫ್ರೆಂಡ್ಸ್, ಹೋಟೆಲ್ ಒಳಗಡೆ ಇನ್ನೂ ಸೂಪರಾಗಿದೆ ಫ್ರೆಂಡ್ಸ್. ಆಲ್ಟ್ರೇಷನ್ ಸಖತ್ತಾಗಿದೆ, ನೀವೇ ನೋಡಿ ಹೇಗಿದೆ ಅಂತ. ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಬಂದಾಗ ಸಂತೋಷದಿಂದ ಎಂಜಾಯ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಸಖತ್ತಾಗಿದೆ. ಅಣ್ಣ, ಒಂದು ಬಿರಿಯಾನಿ ಬಿರಿಯಾನಿ ಕೇಳಿ ಎರಡೇ ನಿಮಿಷದಲ್ಲಿ ಕೊಟ್ಟರು. ಅದಕ್ಕೆ ನಿಂಬೆಹಣ್ಣು, ಈರುಳ್ಳಿ, ಮೊಸರು ಬಜ್ಜಿ, ಬೇಳೆ ತಿಳಿಸಾರು ಮತ್ತು ಶೇರ್ವಾ ಕೊಟ್ಟಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಟೇಸ್ಟ್ ನೋಡಬೇಕು, ಶುರು ಮಾಡ್ತೀನಿ.
Don't wanna sleep in, cause I got something to prove. I gotta take what I hate and finally make a move. I think of you and all the shit you don't do. Well, I'ma make hella sure that I don't become you. I have no regrets, yeah, I'll tie up my chest. I'll never forget what it's like to be in debt. Been stabbed in the back bed, I'll show you what happens. Pass me the mic and I'll show you with action. I feel this pain, you already know. Turn that to gains, let my money show. I've got these things that I can't let go. Watch me turn this life into something that you could never own. I feel this pain, you already know. Turn that to gains, let my money show. I've got these things that I can't let go. Watch me turn this life into something that you could never own. So fight and fight and die for the things you know you love. Do what you think is right.